Hello, good morning, ಶುಭೋದಯ, ಶುಭೋದಿನ ಎಲ್ಲರಿಗೂ. ಇವತ್ತು ನಾನು ಬೆಳಗ್ಗೆ ಎದ್ದದಾಗಿಂತ್ರನು ನನ್ನ ದಿನ ಹೇಗಿರುತ್ತೆ, ಏನು ಎತ್ತ ಎಲ್ಲ ಅಂತ ನಾನು ನಿಮಗೆ ಇವತ್ತಿನ ದಿನ ತೋರಿಸ್ಕೊಡ್ತೀನಿ, ಓಕೆನಾ? ಸೊ ನಾನು ಬೆಳಗ್ಗೆ ಎದ್ದ ತಕ್ಷಣ ನಾನು ಕರ್ಟನ್ ಓಪನ್ ಮಾಡಿ ಹಾಗೆ ನನ್ನ ಕೈಯನ್ನು ಉಜ್ಕೊಂಡು ನನ್ನ ಕಣ್ಣಿಗೆ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ದೇವ್ರನ್ನ ನೆನೆಸ್ಕೊಂಡು ಏನಾದರೂ ಕೇಳಿಕೊಂಡು ನಾನು ಎದ್ದೇಳ್ತೀನಿ. ಸೊ ಇದು ನನ್ನ ಒಂದು ಪ್ರತಿದಿನದ ಒಂದು ಅಭ್ಯಾಸ ಅಂತ ಹೇಳ್ಬೋದು. ಸೊ ಇವತ್ತು ನನ್ನ ಫುಲ್ ಡೇ ನಾನು ಏನು ಮಾಡ್ತೀನಿ ಏನು ಅಂತ ಈ ಒಂದು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಇದೊಂದು ಸ್ಪೆಷಲ್ ಆಗಿರಲಿ video, every time same video ಬೇಡ ಅಂತ ಅಂದ್ಕೊಂಡು ನಾನು ಈ ಥರ ಮಾಡ್ತಾಯಿದ್ದೀನಿ, ಓಕೆನಾ? ಬನ್ನಿ. ಸೊ ನಾನು ಮೊಬೈಲ್ನ ಚಾರ್ಜಿಗೆ ಹಾಕ್ಬಿಟ್ಟು ನಾನು ವಾಶ್ರೂಮ್ಗೆ ಹೋಗಿ ನನ್ನ ದಿನನಿತ್ಯದ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ನಾನು ಮುಖನ ತೊಳ್ಕೊಂಡು ಬ್ರಷ್ ಮಾಡಿಕೊಂಡೆ ಹೊರಗಡೆ ಬರೋದು. ಇಲ್ಲಾಂದರೆ ನಾನು ಹೊಸಲು ಪೂಜೆ ಅಂತ ಆಗಿರ್ಬೋದು, ಬಾಗಿಲು ಈವನ್ ಬಾಗಿಲೂ ನಾನು ತೆಗಿಯಲ್ಲ, ಓಕೆನಾ? ಸೊ ಎಲ್ಲ ಫುಲ್ ಕ್ಲೀನಾಗಿ ಮುಖ ಎಲ್ಲ ತೊಳ್ಕೊಂಡು ಆಮೇಲೆ ಬಂದು ನಾನು ಅಡುಗೆ ಮನೆಗೂ ಸಹ ಹೋಗೋದಿಲ್ಲ ನಾನು. ಸೊ ಇವಾಗ ದೇವ್ರ ಏನು ಬಾಗಿಲು ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆ ಕಡೆ ಹೋಗಬೇಕು. ಸೊ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ನನ್ನ ದಿನನಿತ್ಯ ನಾನು ಏನು ಮಾಡ್ತೀನಿ ಬೆಳಗ್ಗೆ ಎದ್ದು ಅಂತ ತೋರಿಸ್ತಾ ಇದ್ದೀನಿ ನಿಮ್ಗೆ ಇವಾಗ. ಎಷ್ಟು ಚೆನ್ನಾಗಿ ಬಿಸಿಲು ಬಂತೆ ನೋಡಿ, ಒಂದು ಎಳೆ ಬಿಸಿಲು ಅಂತ ಹೇಳ್ತಾರೆ. ಇದ್ರ ಮುಂದೆ ನಿಂತ್ಕೊಳ್ಳೋಕ್ಕೆ ಒಂಥರ ಖುಷಿ ಆಗುತ್ತೆ ಅಲ್ವಾ? ಹಾಗೆ ಚಿಕ್ಕವಳಿದ್ದಾಗ ನನಗೆ ತುಂಬಾ ಎಳೆ ಬಿಸಿಲಿಗೆ ನಿಲ್ಲಿಸ್ತಾ ಇದ್ರಂತೆ. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ಒಂದು ಕಪ್ ಆಫ್ ಟೀ ತೊಗೊಂಡು ಹಾಗೆ ಮಾತಾಡಿಕೊಂಡು ಟೀ ಕುಡಿತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಈ ಒಂದು ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡ್ಕೋಬೇಕು ಇವತ್ತು. ಸೊ ಲಂಚ್ ಬಾಕ್ಸಿಗೆ ಏನು ಮಾಡ್ಕೋತಾ ಇದ್ದೀನಿ ಅಂತಂದರೆ ಚಪಾತಿ, ಮಸಾಲ ಚಪಾತಿ ಮಾಡ್ಕೋತಾ ಇದ್ದೀನಿ, ಓಕೆನಾ? ಸೊ ಮಸಾಲ ಚಪಾತಿ ಅಂದರೆ ಏನಿಲ್ಲ, ಚಪಾತಿನೇ ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು, ಖಾರ ಆ್ಯಂಡ್ ಮಸಾಲ ಐಟಮ್ಸ್ ಏನಿರುತ್ತೋ ನೀವು ಆ್ಯಡೆಡ್ ಆಫ್ ಮಸಾಲ ಐಟಮ್ಸ್ ಅದನ್ನು ನೀವು ಆ್ಯಡ್ ಮಾಡಿಕೊಂಡು ಅದನ್ನು ಮಾಡ್ಕೋಬಹುದು. ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೀವು ಮನೆಯಲ್ಲಿ, ಓಕೆನಾ? ಸೊ ಚಪಾತಿಯಲ್ಲಿ ನೀವು ತುಂಬ ತುಂಬ ಐಟಮ್ಸ್ಗಳನ್ನೆಲ್ಲ ಮಾಡ್ಬೋದು. ಸೊ ಇಷ್ಟೊಂದು ಮಾಡಿ ಇಟ್ಟಿದ್ದೀನಿ ಇವಾಗ ನಾನು. ಸೊ ಈ ಲಂಚ್ ಬಾಕ್ಸಿಗೆ ನಾನು ಇವಾಗ ಹಾಕ್ಕೋಬೇಕು. ಆ್ಯಂಡ್ ಒನ್ ಮೋರ್ ಮಾಡ್ಕೊಂಬಿಡೋಣ. ಹಾಗೆ ಬ್ರೆಡ್ಗಳಿತ್ತು, ಸೊ ಬ್ರೆಡ್ ಟೋಸ್ಟ್ ಮಾಡೋಣ ಅಂತ ಬ್ರೆಡ್ ಟೋಸ್ಟ್ಗಳನ್ನು ನಾನು ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ಹಾಗೆ ಎಲ್ಲ ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆ ಮಾಡ್ಕೊಂಡಿದ್ದೀನಿ, ರಾಯರಿಗೆ ದೀಪ ಹಚ್ಚಿ ಎಲ್ಲ ಆಯಿತು. ಸೊ ಇವಾಗ ಲಂಚ್ ಬಾಕ್ಸ್ನ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ, ನೋಡಬಹುದು ನೀವು. ಸೊ ಇಷ್ಟೇ ನನ್ನ ಲಂಚ್ ಬಾಕ್ಸು. ನಾನು ತುಂಬ ಹೆವಿಯಾಗಿ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡಲ್ಲ ಯೂಶ್ವಲಿ. ಸೊ ಇದೊಂದನ್ನೇ. ಸೊ ಇದನ್ನು ಇವಾಗ ನೀಟಾಗಿ ತೊಗೊಂಡೋಗಿ ನಮ್ಮ ಒಂದು ಲಗೇಜಸ್ ಏನಿದೆ ಅಲ್ಲಿ ಇಡೋಣ, ಓಕೆನಾ? Let's go. ಏನಪ್ಪ ಇದು ಲಗೇಜ್ ಅಂತ ಹೇಳ್ತಾ ಇದ್ದಾರೆ, ಏನು ವಿಷಯ ಅಂತ ಅಂದ್ಕೊಂಡಿದ್ದೀರಾ? ಬನ್ನಿ ಹೇಳ್ತೀನಿ ಗೈಸ್. ಏನಿಲ್ಲ ಗೈಸ್, ಹಬ್ಬ ಬಂತಲ್ವಾ, ಗೌರಿ ಹಬ್ಬ. ಸೊ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಲ್ಲಿ ನಮ್ಮ ಲಗೇಜಸ್ ಇದೆ. ಎಲ್ಲಿಗೆ ಅಂತ ಅಂದ್ಕೊಂಡಿದ್ದೀರಾ? ಊರಿಗೆ ಹೋಗೋಕ್ಕೆ, ಮತ್ತಿನ್ನೆಲ್ಲಿಗೆ? ಸೊ ಊರಿಗೆ ಹೋಗೋಕ್ಕೆ ನಾನೆಲ್ಲ ಲಗೇಜ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಆಫೀಸಿಗೆ ಹೋಗಬೇಕು. ಆಫೀಸಿಂದ ಟ್ರೈನ್ ಇದೆ, ಅಲ್ಲಿಂದ ಟ್ರೈನಿಗೆ ಹೋಗೋಣ. Okay, let's go guys. ಇವಾಗ ಆ್ಯಕ್ಚುಲಿ ಆಫೀಸಿಂದ ಹೊರಡ್ತಾ ಇದ್ದೀವಿ. ಇವಾಗ 7 ಗಂಟೆಗೆ ಟ್ರೈನ್ ಇದೆ. SMVT ನನಗೆ ಟ್ರೈನ್ ಇರೋದು. ಸೊ ಅಲ್ಲಿಗೇ ಹೊರಡ್ತಾ ಇರೋದು. ಆ್ಯಕ್ಚುಲಿ ನಾನೊಂದು ವಾಟರ್ ಹೀಟರ್ ಕಾಯಿಲ್ ತೊಗೋಬೇಕು. ಆ್ಯಕ್ಚುಲಿ ಇದು ಒಳ್ಳೇದಲ್ಲ, ಸ್ನಾನಕ್ಕಾಗಿರ್ಬೋದು ಯಾವುದಕ್ಕೆ ಆಗಿರ್ಬೋದು ಒಳ್ಳೇದಲ್ಲ ಇದು. ಬಟ್ ಮೋಸ್ಟ್ ನಮ್ಮನೇಲಿ ಯೂಸ್ಫುಲ್ ಏನಾಗುತ್ತೆ ಅಂತಂದರೆ, ಲೈಕ್ ಇವಾಗ ಸಡನ್ನಾಗಿ ಹೋಗಿಬಿಟ್ಟು ಸೋಲಾರ್ ಆನ್ ಸೋಲಾರಿಂದ ಇದು ಮಾಡ್ಕೊಳ್ಳೋಕ್ಕಾಗಲ್ಲ, ವೆಯ್ಟ್ ಮಾಡಬೇಕಾಗುತ್ತೆ. ಬಟ್ ಇದಾದರೆ ಒಂದು 5 ನಿಮಿಷದಲ್ಲಿ ನಮಗೆ ಬಿಸಿನೀರು ಬರುತ್ತೆ. ಲೈಕ್ ಮಂಡಿ ನೋವಿರೋರಿಗೆ, ವಯಸ್ಸಾದವ್ರಿಗೆ ಇದೆಲ್ಲ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅನ್ನೋಕ್ಕೋಸ್ಕರ ತೊಗೊಂಡೋಗ್ತಾ ಇರೋದು. ಆ್ಯಕ್ಚುಲಿ ನನಗೂ ಅನಿಸ್ತು ಹೀಟರ್ ಹಾಕಿಸ್ಬೋದು ಅಂತ, ಬಟ್ ಸೋಲಾರ್ ಇದೆ, ಬಟ್ ಅದು ಸ್ವಲ್ಪ ನಮ್ಮ ಮನೇಲಿ ರಿಪೇರಿ ಇರೋದಕ್ಕೋಸ್ಕರ ನಾನಿವಾಗ ಇದನ್ನು ಕಾಯಿಲ್ ತೊಗೊಂಡೋಗ್ತಾ ಇದ್ದೀನಿ. ಸೊ ಮೋಸ್ಟ್ ತುಂಬಾ ಹುಷಾರಾಗಿರಬೇಕು. ಚಿಕ್ಕ ಚಿಕ್ಕ ಮನೆ, ಚಿಕ್ಕ ಮಕ್ಕಳೆಲ್ಲ ಇರ್ತಾರಲ್ವ, ಸೊ ಅವ್ರ ಮನೆಯಲ್ಲೆಲ್ಲ ಇದನ್ನ ಯೂಸ್ ಮಾಡೋಕ್ಕೆ ಹೋಗ್ಬಾರ್ದು. ನನ್ನ ಒಂದು ಸಜೆಷನ್ ತೊಗೊಂಡ್ರೆ ಇದನ್ನ ಯೂಸ್ ಮಾಡೋಕ್ಕೆ ಹೋಗ್ಬಾರ್ದು. ಇವಾಗೇನೋ ವಾಟರ್ ಪ್ರೂಫ್ ಬಂದಿದೆ, ಬಟ್ ಆಲ್ಸೋ ಇದು ತುಂಬಾ ಡೇಂಜರ್ ಅಂತ ಹೇಳ್ಬೋದು. ಎಸ್ ಗೈಸ್, ನಾನು ಫೈನಲಿ ಟ್ರೈನ್ ಹತ್ಕೊಂಡು ಹೋಗಬೇಕು. ಸೊ ಇವಾಗ ನಾನು ಟ್ರೈನಲ್ಲಿ ಟೈಮ್ ಪಾಸ್ ಮಾಡೋದು ಹೇಗೆ, 6 to 7 hour time pass ಮಾಡಬೇಕು. ಓಕೆ, ರೀಚ್ ಆದಮೇಲೆ ನಿಮಗೆ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಗೈಸ್, ಓಕೆನಾ?
ಗೈಸ್, ಇವಾಗ ಟೈಮ್ ಎಷ್ಟು ಗೊತ್ತಾ? 3:33, 333. ನಾನು ಆ್ಯಕ್ಚುಲಿ ಬ್ಲೌಸ್ ಆರ್ಡ್ರ್ ಮಾಡಿದ್ದೆ. ನಾನು ಸೀರೆ ತೋರಿಸಿದ್ದೆ ಅಲ್ವ ಮೊನ್ನೆ, ಆ ಸೀರೆಗೆ ನಾನು ಬ್ಲೌಸ್ ಆರ್ಡರ್ ಮಾಡಿದ್ದೆ. ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ ಅಂದ್ಕೊಂಡಿದ್ದೆ, ಬಟ್ ಪರ್ಫೆಕ್ಟ್ ಮ್ಯಾಚ್ ಇದೆ. I am so happy to this. So ನಾಳೆ ಹಬ್ಬಕ್ಕೆ ಇದನ್ನ ವೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಮನೆಗೆ ರೀಚ್ ಆದೆ. ಮಳೆ ತುಂಬಾ ಸಖತ್ತಾಗಿ ಹೊಡಿತಾ ಇತ್ತು, ಬಚ್ಚಲ ಮನೆ ಥರ ಆಗಿದೆ ಹಾವೇರಿ. ಓಕೆ, ನಾನು ಅಲ್ಲಿ ಕಟ್ ಮಾಡಿ ಇಲ್ಲಿ ಓಪನ್ ಮಾಡಿದ್ರೆ ನಾನು ನನ್ನ ರೂಮಲ್ಲಿ ಕಾಣಿಸ್ತಾ ಇದ್ದೀನಿ ಈ ಥರ ಕ್ವೀನ್ ಥರ. ಎಸ್ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಗಣೇಶ ಹಬ್ಬ ಚತುರ್ಥಿಯ ಒಂದು ವೈಬ್ ಜೊತೆ ಸಿಗ್ತೀನಿ guys. Love you all, bye, good night.